ರಾಮೇಶ್ವರಂ ಕೆಫೆಯ ಬ್ಲಾಸ್ಟಿಂಗ್ಗೂ ಪರಪ್ಪನ ಅಗ್ರಹಾರಕ್ಕೂ ಸಂಬಂಧವಿದೆ ಎಂದು ಶ್ರೀರಾಮ ಸೇನೆಯ ಮುಖಂಡ ಪ್ರಮೋದ್ ಮುತಾಲಿಕ್ ಆರೋಪಿಸಿದ್ದಾರೆ. ಕಾರವಾರದಲ್ಲಿ ಮಾತನಾಡಿದ ಅವರು, ಈ ಹಿಂದೆ ಮೂವತ್ತು ಟನ್ ಗೋಮಾಂಸ ಹಿಡಿದ ಕಾರ್ಯಕರ್ತರನ್ನು ಬಂಧಿಸಿ ಪರಪ್ಪನ ಅಗ್ರಹಾರದಲ್ಲಿರಿಸಲಾಗಿತ್ತು. ಅಲ್ಲಿ ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಸ್ಟ್ ಮಾಡಿದ ನಾಜೀರ್ ಕೂಡ ಇದ್ದ. ಅವನ ಜೊತೆಗೆ ಭಯೋತ್ಪಾದಕರು ಇದ್ದಾರೆ ಎಂದು ಅವರು ವರದಿ ಮಾಡಿದ್ದಾರೆ. ಅವರ ಬಳಿ ಮೊಬೈಲ್ಗಳಿವೆ, ಯಾರನ್ನೂ ಬೇಕಾದರೂ ಭೇಟಿ ಮಾಡುತ್ತಾರೆ. ಸೆಂಟ್ರಲ್ ಜೈಲಿನಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ. ಹೀಗಾಗಿ ರಾಮೇಶ್ವರಂ ಕೆಫೆಯ ಬ್ಲಾಸ್ಟಿಗೂ ಪರಪ್ಪನ ಅಗ್ರಹಾರಕ್ಕೂ ಸಂಬಂಧವಿದೆ ಎಂದರು.
ಆ, ಬೆಂಗಳೂರಿನ ಸೆಂಟ್ರಲ್ ಜೈಲ್ನಲ್ಲಿ ಭಯೋತ್ಪಾದಕರಿದ್ದಾರೆ. ಕುಕ್ಕರ್ ಸ್ಫೋಟ್ ಮಾಡಿದಂತ ನಾಜೀರ್ ಅಲ್ಲೇ ಒಳಗಡೆ ಇದ್ದಾನೆ ಅವನು. ಸೊ ಅವಂದು ನಿಶ್ಚಿತವಾಗಿ ಹೇಳ್ತೀನಿ, ನಾವು ದೊಡ್ಡಬಳ್ಳಾಪುರದಲ್ಲಿ ಎರಡು ತಿಂಗಳ ಹಿಂದೆ ನಮ್ಮ ಕಾರ್ಯಕರ್ತರು ಮೂವತ್ತು ಟನ್ ಗೋಮಾಂಸವನ್ನ ಹಿಡಿದಂತ ಕಾರ್ಯಕರ್ತರನ್ನೇ ಬಂಧನ ಮಾಡಿ ಹದಿನಾರು ಜನರನ್ನ ಅದೇ ಬೆಂಗಳೂರು ಸೆಂಟ್ರಲ್ ಜೈಲಿನಲ್ಲಿ ನಲವತ್ತೆಂಟು ದಿನ ಹಾಕಿದ್ರು. ಮೂವತ್ತು ಟನ್ ಅದರ ಬಗ್ಗೆ ಯೋಚನೆ ಇಲ್ಲ, ಹಿಡಿದಂತವ್ರ ಮೇಲೆ ಅವರನ್ನು ಕೇಸ್ ಹಾಕಿದಂತ ನಲವತ್ತೆಂಟು ದಿನ ಇದ್ದಂತ ನಮ್ಮ ಕಾರ್ಯಕರ್ತರು ಒಳಗಡೆಗೆ ಸೆಂಟ್ರಲ್ ಜೈಲಿನಲ್ಲಿ ಯಾರ್ಯಾರು ಭಯೋತ್ಪಾದಕರಿದ್ದಾರೆ ಅವರನ್ನೆಲ್ಲರನ್ನೂ ಫಾಲೋ ಮಾಡಿ ಒಂದು ವರದಿಯನ್ನು ತಯಾರು ಮಾಡಿದ್ದಾರೆ. ಅವರ ಕೈಯಲ್ಲಿ, ಒಬ್ಬೊಬ್ಬರ ಕೈಯಲ್ಲಿ ಐದು ಐ- ಐದು ಆರು ಐದು ಆರು ಮೊಬೈಲ್ಗಳಿದ್ದಾವೆ. ಅವರು ಯಾರು ಬೇಕಾದವರು ಭೇಟಿಯಾಗಿ ಬರ್ತಾರೆ. ಸೊ ಯಾವುದೇ ರೀತಿಯ ಅಲ್ಲಿ ಅವರ ಜೊತೆಗೆ ಭೇಟಿಗೆ ಬಂದಂತವ್ರ ಬಗ್ಗೆ ಏನೂ ಯೋಚನೆ ಮಾಡೋದಿಲ್ಲ. ದುಡ್ಡಿನ ಭ್ರಷ್ಟ ವ್ಯವಸ್ಥೆ ಇವತ್ತು ಪರಪ್ಪನ ಅಗ್ರಹಾರ ಬೆಂಗಳೂರು ಸೆಂಟ್ರಲ್ ಜೈಲ್ನಲ್ಲಿ ನಡೀತಾ ಇದೆ. ನನಗನ್ಸುತ್ತೆ ಅಲ್ಲಿಂದೂ ಕೂಡ ಈ ರಾಮೇಶ್ವರ ಬ್ಲಾಸ್ಟ್ ನಲ್ಲಿ ಲಿಂಕ್ ಇದ್ದೇ ಇದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
Canara plus news, Karwar.